ಇನ್ನೊಂದು ವಿಷಯ, ನಿಮ್ಗೆ ಮುತ್ತು ಕೊಡ್ಬೇಕು ಅನ್ನಿಸ್ತಿದೆ, ಕೊಡ್ಲಾ ಅಂತ ಮುಗ್ಧಳಾಗಿ ಕೇಳ್ತಾಳೆ ಸಂಸ್ಕೃತಿ. ಆಹಾ, ಇನ್ನೇನೇನು ಅನ್ನಿಸ್ತಿದೆ ಅಂತ ಗಂಭೀರವಾಗಿ ಕೇಳ್ತಾನೆ ಸಿದ್ಧಾರ್ಥ್. ಕೆಲ್ಸಕ್ಕೆ ಡಿಸ್ಟರ್ಬ್ ಮಾಡಿದ್ರಿಂದ ಅವನಿಗೆ ಕೋಪ ಬಂದಿದ್ಯೇನೋ ಅಂತ ತಪ್ಪಾಗಿ ತಿಳ್ಕೊಂಡು, ಸಾರಿ ಸಿದ್ಧಾರ್ಥ್ ಅವ್ರೆ, ಕೆಲಸ ಮಾಡ್ಕೊಳ್ಳಿ ಅಂತ ಬೆದರುತ್ತಾ ದೂರ ಸರಿತಾಳೆ ಸಂಸ್ಕೃತಿ. ಸಂಸ್ಕೃತಿ, ಹತ್ರಕ್ ಬಾ ಅಂತಾನೆ ಅವನು. ಅವಳು ಬೆದರುತ್ತಾ ಅವನ ಹತ್ರಕ್ ಬಂದಾಗ, ಯಾಕೆ ಭಯ ಪಡ್ತಿದ್ಯಾ ಅಂತ ಮೃದುವಾಗಿ ಕೇಳ್ತಾನೆ. ಮತ್ತೆ ನೀವ್ಯಾಕೆ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ ಅಂತ ಅವಳು ಕೇಳಿದಾಗ, ನಾನ್ ಸೀರಿಯಸ್ ಆಗಿದ್ದೀನಿ ಅಂದ್ರೆ ಏನು ಅಂತ ಅವನು ಮಾತುಗಳಾಡ್ತಿರೋವಾಗ್ಲೆ ಅವಳು ಥಟ್ಟನೆ ಅವನ ತುಟಿಗಳಿಗೆ ಮುತ್ತಿಟ್ಟು ಇನೋಸೆಂಟ್ ತರ ನೋಡ್ತಾಳೆ. ಏನ್ ಮಾಡ್ದೆ ನೀನು ಅಂತ ಅವನ್ ಕೇಳಿದಾಗ, ಮುತ್ಕೊಟ್ಟೆ ಕಣೋ ಅಂತ ಮುದ್ದಾಗಿ ಕಣ್ಣು ಮಿಟುಕಿಸ್ತಾಳೆ. ಹೀಗಲ್ಲ ಅಂತ ಅವಳನ್ನ ತನ್ ಮೇಲೆ ಎಳ್ಕೊಂಡು ಇಬ್ಬರ ತುಟಿಗಳನ್ನ ಒಂದ್ ಮಾಡ್ತಾನೆ ಸಿದ್ಧಾರ್ಥ್. ಅವನ ಮುತ್ತಿನಿಂದ ನಿಧಾನವಾಗಿ ಅವಳಲ್ಲಿ ಫೀಲಿಂಗ್ಸ್ ಮೂಡ್ತಿದ್ರೆ ಅವಳು ಅವನ ಸುತ್ತಲೂ ಕೈಗಳನ್ನ ಬಿಗಿಗೊಳಿಸಿ ಅವನಿಗೆ ತಾಗುವಂತೆ ಅವನ ಮೇಲೆ ಒರಗ್ತಾಳೆ. ಆದ್ರೆ ಸಿದ್ಧಾರ್ಥ್ ಅವಳಿಂದ ನಿಧಾನವಾಗಿ ದೂರ ಸರಿತಾ, ಇನ್ನೂ ಟೈಮ್ ಇದೆ, ಫೀಲಿಂಗ್ಸ್ ಕಂಟ್ರೋಲ್ ಮಾಡ್ಕೊ ಅಂತ ಸಾಫ್ಟ್ ಆಗಿ ಹೇಳ್ತಾನೆ. ಹಾ, ಗುಡ್ ನೈಟ್ ಸಿದ್ಧಾರ್ಥ್ ಅವ್ರೆ ಅಂತ ಸಂಸ್ಕೃತಿ ಪಕ್ಕಕ್ಕೆ ತಿರುಗಿ ಮಲಗ್ತಾಳೆ. ಸಿದ್ಧಾರ್ಥ್ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡೋಕೆ ಶುರು ಮಾಡ್ತಾನೆ. ಮಾರನೇ ದಿನ ಬೆಳಗ್ಗೆ ಎದ್ದು ಸಂಸ್ಕೃತಿ ರೆಡಿಯಾಗಿ ನಂತರ ಮೂವರು ಮಕ್ಕಳನ್ನ ರೆಡಿ ಮಾಡಿ ಸಿದ್ಧಾರ್ಥ್ಗೋಸ್ಕರ ಕಾಯ್ತಿರ್ತಾಳೆ. ಅವನು ಫಾರ್ಮಲ್ಸ್ನಲ್ಲಿ ರೆಡಿಯಾಗಿ ಬರ್ತಾನೆ. ಸುಮತಿ ಅವ್ರಿಗೆ ಹೇಳಿ ಐವರು ದೇವಸ್ಥಾನಕ್ಕೆ ಹೊರಡ್ತಾರೆ. ವಿಶಾಲವಾದ ಪ್ರಾಂಗಣದಲ್ಲಿ ಶಿವಪಂಚಾಕ್ಷರಿ ಮಂತ್ರ ನಾನ್ ಸ್ಟಾಪ್ ಆಗಿ ಕೇಳಿ ಬರ್ತಿದ್ರೆ ಕೈಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಪೂಜಾರಿ ಬಂದಾಗ ಕುಟುಂಬದ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಭಕ್ತಿಯಿಂದ ಕಣ್ಮುಚ್ಕೊಳ್ತಾರೆ ಇಬ್ರು. ಕಾರ್ನಲ್ಲಿ ಹಾಲು ಕುಡ್ದಿದ್ರಿಂದ ಹೊಟ್ಟೆ ತುಂಬಿ ಮೂವರು ಮಕ್ಕಳು ಮಲಗಿದ್ರು. ಅವರು ನನ್ನನ್ನ ಪ್ರೀತಿಯಿಂದ ನೋಡ್ಕೊಂಡ್ರೆ ಸಾಕು ಅನ್ಕೊಂಡಿದ್ದೆ. ಆದ್ರೆ ಈ ದಿನ ಇಷ್ಟೊಂದು ಭಾಗ್ಯವನ್ನ ಕೊಟ್ಟೆ ಪರಮೇಶ್ವರ, ನನ್ನ ಕುಟುಂಬವನ್ನ ಯಾವಾಗ್ಲೂ ಚೆನ್ನಾಗಿ ನೋಡ್ಕೋ ಅಂತ ಮನಸ್ಸಿನಲ್ಲೇ ನಮಸ್ಕರಿಸಿ ಕಣ್ಣು ತೆರಿತಾಳೆ ಸಂಸ್ಕೃತಿ. ಆರತಿ ಪ್ರಸಾದ ತಗೊಂಡು ದೇವಸ್ಥಾನದ ಆವರಣದಲ್ಲಿ ಕೂತಾಗ, ಏನ್ ಕೇಳ್ಕೊಂಡ್ರಿ ಸಿದ್ಧಾರ್ಥ್ ಅವ್ರೆ ಅಂತ ಅವನ ಹಣೆಗೆ ವಿಭೂತಿ ಹಚ್ತಾ ಕೇಳ್ತಾಳೆ ಸಂಸ್ಕೃತಿ. ಕೋರಿಕೆನ ಹೇಳ್ಬಾರ್ದು ಅಂತಾರಲ್ವಾ ಅಂತ ಅವನ್ ಹೇಳ್ದಾಗ, ನನ್ ಜೊತೆಗೆ ಹೇಳ್ಬಹುದು ಅಂತಾಳೆ ಸಂಸ್ಕೃತಿ. ಯಾರಾದ್ರೂ ಒಬ್ರೆ, ನಾನು ಹೇಳೋದಿಲ್ಲ ಅಂತಾನೆ ಅವನು. ಅವನ ಕಡೆಗೆ ಸಣ್ಣ ಕೋಪದಿಂದ ನೋಡ್ತಾ ಪ್ರಸಾದನ ಅವನ್ ಬಾಯಿಗೆ ಹಾಕ್ತಾಳೆ. ಲೇಟ್ ಆಗ್ತಿದೆ ಸಂಸ್ಕೃತಿ, ಆಫೀಸಿಗೆ ಹೋಗ್ಬೇಕು ಅಂತ ದೇವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ಸಂಸ್ಕೃತಿನ ಮನೇಲಿ ಬಿಟ್ಟು ಸಿದ್ಧಾರ್ಥ್ ಆಫೀಸಿಗೆ ಹೋಗ್ತಾನೆ. ಇತ್ತ ಡಾಕ್ಟ್ರಮ್ಮ, ಮಾನಸಾಗೆ ತಿನ್ಬೇಕು ಅನ್ನೋ ಬಯಕೆ ಹೆಚ್ಚಾಗಿದೆ, ನಿನಗೇನ್ ತಿನ್ಬೇಕು ಅನ್ನಿಸ್ತಿಲ್ವಾ ಅಂತ ಯೋಚಿಸ್ತಾ ಕೇಳ್ತಾನೆ ಅಗಸ್ತ್ಯ. ಎಲ್ರಿಗೂ ಒಂದೇ ರೀತಿ ಇರೋದಿಲ್ಲ ಅಗಸ್ತ್ಯ ಅವ್ರೆ. ಮೋರ್ ಓವರ್ ನನಗೆ 9ನೇ ತಿಂಗಳಲ್ವಾ, ಕೇರ್ಫುಲ್ ಆಗಿರ್ಬೇಕು. ಡೆಲಿವರಿ ಟೈಮ್ ಹತ್ರ ಆಗುವಂತೆ ಇದೆ, ಆ ಟೈಮಲ್ಲಿ ನನ್ ಪಕ್ಕದಲ್ಲೇ ಇರ್ತೀರಲ್ವಾ ಅಂತ ಕೇಳ್ಕೊತಾಳೆ ಅನನ್ಯ. ಅವಳ ಹೊಟ್ಟೆಯನ್ನ ಮೃದುವಾಗಿ ನೇವರಿಸ್ತಾ, ನಾನು ಎಲ್ಲಿಗೆ ಹೋಗ್ತೀನಿ ಡಾಕ್ಟ್ರಮ್ಮ, ನಿನ್ ಪಕ್ಕದಲ್ಲೇ ಇರ್ತೀನಿ ಅಂತ ಭರವಸೆ ನೀಡ್ತಾನೆ ಅಗಸ್ತ್ಯ. ಮೂವರು ಮಕ್ಕಳು ಮನೆಯವರನ್ನ ಬ್ಯುಸಿ ಮಾಡ್ತಾ ತಮ್ಮ ನಗು ಅಳವಿನ ಜೊತೆಗೆ ದಿನಗಳನ್ನ ಕಳೀತಾ ಇದ್ರೆ ಅವರಿಗೆ ನಾಮಕರಣ ಮಾಡೋ ದಿನ ಬರುತ್ತೆ. ಮೂವರು ಸುಂದರವಾಗಿ ಅಲಂಕೃತವಾಗಿ ತೊಟ್ಲಲ್ಲಿ ಶಾಂತವಾಗಿ ಮಲಗಿದ್ರು. ಸಿದ್ಧಾರ್ಥ್ ಫ್ರೆಶ್ ಆಗಿ ಬಂದಾಗ ಬೆಡ್ ಮೇಲಿದ್ದ ಡ್ರೆಸ್ ನೋಡಿ, ಸಂಸ್ಕೃತಿ ಪಂಚೆ ಮ್ಯಾನೇಜ್ ಮಾಡೋಕ್ ಆಗಲ್ಲ ನನಗೆ ಅಂತ ಹೇಳ್ತಾನೆ. ನೀವೇ ಪೂಜೆ ಮಾಡ್ಬೇಕು ಸಿದ್ಧಾರ್ಥ್ ಅವ್ರೆ, ಸೊ ಈ ಒಂದ್ಸಲ ಹಾಕೊಳ್ಳಿ ಅಂತಾಳೆ ಅವಳು. ಅವನು ಬೇಸರದಿಂದ ಅವಳ ಕಡೆಗೆ ನೋಡ್ತಾ ಡ್ರೆಸ್ ಹಾಕೊಳ್ತಾನೆ. ಮಕ್ಕಳ ಸಮೇತ ಸಂಸ್ಕೃತಿ ಮತ್ತೆ ಸಿದ್ಧಾರ್ಥ್ ಕೆಳಗಡೆ ಬರ್ತಾರೆ. ಇಬ್ರು ಪೀಠಗಳ ಮೇಲೆ ಕೂತು ಪೂಜೆ ಪ್ರಾರಂಭಿಸ್ತಾರೆ. ಮಗುವಿನ ಮುಹೂರ್ತದ ಟೈಮ್ ಬಂದಿದೆ. ಯಾರಿಗೆ ಹೆಸರು ಇಡ್ತೀರೋ ಆ ಹೆಸರನ್ನ ನಿಮ್ಮ ಕೈ ಬೆರಳಿನಿಂದ ಅಕ್ಕಿಯಲ್ಲಿ ಬರೀರಿ ಅಂತ ಪೂಜಾರಿಗಳು ಹೇಳ್ತಾರೆ. ಮೊದಲ ಮಗುನ ಎತ್ಕೊಂಡು ಅಕ್ಕಿಯಲ್ಲಿ 3 ಬಾರಿ ಹೆಸರನ್ನ ಬರೆದು ಆ ಮಗುವಿನ ಕಿವಿಯಲ್ಲಿ ಶೌರ್ಯ ಅಂತ 3 ಬಾರಿ ಕರೀತಾನೆ ಸಿದ್ಧಾರ್ಥ್. ನಂತರ ತಾಯಿಯಾಗಿ ನೀವು ಕರೀರಮ್ಮ ಅಂತ ಪೂಜಾರಿ ಹೇಳಿದಾಗ ಸರಿ ಪೂಜಾರಿ ಅವರೇ ಅಂತ ಶೌರ್ಯ ಅಂತ ಕರೆದು ಹಣೆಗೆ ಮುತ್ತಿರ್ತಾಳೆ ಸಂಸ್ಕೃತಿ. ಅದೇ ರೀತಿ ಎರಡನೇ ಮಗುವಿಗೂ ಮಾಡಿ ಮೌರ್ಯ ಅಂತ ಕರೆದು ಸಂಸ್ಕೃತಿ ಕೈ ಕೊಡ್ತಾನೆ ಸಿದ್ಧಾರ್ಥ್. ಅವಳು ಕೂಡ ಹಾಗೆ ಕರೆದು ಸುಮತಿ ಅವ್ರಿಗೆ ಕೊಡ್ತಾಳೆ. ನಂತರ ತನ್ನ ಕೈಯಲ್ಲಿರೋ ಮಗಳನ್ನ ತಗೊಂಡು ಸೃಷ್ಟಿ ಅಂತ ಹಣೆಗೆ ಮುತ್ತಿಡ್ತಾನೆ ಸಿದ್ಧಾರ್ಥ್. ಎಲ್ರೂ ಅವರ ಹೆಸರಿನಿಂದನೇ ಕರಿತಿದ್ರೆ ಹೊಸದಾಗಿ ಅನ್ಸಿದ್ರಿಂದ ಒಂದರ ನಂತರ ಇನ್ನೊಂದು ಮಕ್ಕಳು ಅಳೋಕೆ ಶುರು ಮಾಡ್ತವೆ. ಅವರನ್ನ ಸಮಾಧಾನ ಪಡಿಸೋಷ್ಟ್ರಲ್ಲಿ ತಲೆಗೆ ಪ್ರಾಣ ಬಂದಂತಾಗತ್ತೆ. ಮೂವರನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗಿ ಆರಾಮಾಗಿರೋ ಡ್ರೆಸ್ ಹಾಕಿ ಆಟದಲ್ಲಿ ತೊಡಗ್ತಾನೆ ಸಿದ್ಧಾರ್ಥ್. ಒಂದು ತಂಪಾದ ಸಂಜೆ ಎಲ್ರೂ ಗಾರ್ಡನ್ನಲ್ಲಿ ಕೂತು ಮಾತಾಡ್ತಿದ್ರು. ಬೆಳಗ್ಗೆಯಿಂದಲೇ ಅಸಹಜವಾಗಿದ್ದ ಅನನ್ಯಾಗೆ ಹೇಗೋ ಡೆಲಿವರಿ ಆಗೋ ಟೈಮ್ ಬಂದಿದೆ ಅಂತ ಅನ್ನಿಸ್ತಿತ್ತು. ಅಗಸ್ತ್ಯ ಅವ್ರೆ, ಹಾಸ್ಪಿಟಲ್ಗೆ ಹೋಗೋಣವಾ, ಯಾಕೋ ಹೊಟ್ಟೆಲ್ ನೋವಾಗ್ತಿದೆ ಅಂತ ತನ್ನ ಆತಂಕವನ್ನ ಕಡಿಮೆ ಮಾಡ್ಕೊಳ್ತಾ ಹೇಳ್ತಾಳೆ. ಅನನ್ಯಾಗೆ ಇದ್ದಕ್ಕಿದ್ದಂತೆ ಬೆವರು ಬರ್ತಿತ್ತು. ನೀನ್ ಚೆನ್ನಾಗಿದ್ಯಾ ಡಾಕ್ಟ್ರಮ್ಮ ಅಂತ ಆತಂಕದಿಂದ ಕೇಳ್ತಾನೆ ಅಗಸ್ತ್ಯ. ನಾನ್ ಚೆನ್ನಾಗಿದ್ದೀನಿ, ಪ್ಲೀಸ್ ಬೇಗ ಕರ್ಕೊಂಡು ಹೋಗಿ ಅಂತಾಳೆ ಅನನ್ಯ. ಅವಳನ್ನ ಎರಡೂ ಕೈಗಳಿಂದ ಎತ್ಕೊಂಡು ಕೆಳಗಡೆ ಕರ್ಕೊಂಡು ಬರ್ತಿದ್ದ.
ಅಗಸ್ತ್ಯ ಎಲ್ರೂ ಆತಂಕದಿಂದ ಅನನ್ಯ ಬಳಿಗೆ ಬರ್ತಾರೆ. ಅಮ್ಮ ನೋವು ಅಂತ ನೋವನ್ನ ಸಹಿಸ್ಕೊಳ್ತಾ ಕಿರ್ಚ್ತಾಳೆ ಅನನ್ಯ. ಏನೂ ಆಗಲ್ಲ ಮಗಳೇ ಅಂತ ಮಾತಾಡುವಷ್ಟರಲ್ಲೇ ಸಿದ್ಧಾರ್ಥ್ ಕಾರ್ನೊಂದಿಗೆ ರೆಡಿಯಾಗಿದ್ದ. ಮುಂದೆ ಸುಮತಿ ಅವರಿದ್ರೆ ಹಿಂದೆ ಅನನ್ಯ ಮತ್ತೆ ಅಗಸ್ತ್ಯ ಇದ್ರು. ಅನನ್ಯ ಹಿಂದಿನ ಸೀಟ್ನಲ್ಲಿ ಮಲಗಿದ್ಲು. ಸಿದ್ಧಾರ್ಥ್ ತನ್ನ ಕಾರನ್ನ ಹಾಸ್ಪಿಟಲ್ ಕಡೆಗೆ ಓಡಿಸ್ದ. ಅನನ್ಯಾಳ ಕೂಗು ಅಗಸ್ತ್ಯನ ಎದೆಯಲ್ಲಿ ಮುಳ್ಳಿನಂತೆ ಚುಚ್ಚುತ್ತಿತ್ತು. ಡಾಕ್ಟ್ರಾಗಿ ನೀನೇ ಹೀಗತ್ರೆ ಹೇಗ ಅನನ್ಯ ಅಂತ ನೋವಿನಿಂದ ಹೇಳ್ದ ಅವನು. ನೋವು ಯಾರಿಗಾದ್ರೂ ಒಂದೇ ಅಗಸ್ತ್ಯ ಅವ್ರೆ, ಪ್ಲೀಸ್ ನನ್ನ ಕೈ ಹಿಡ್ಕೊಳ್ಳಿ ಅಂತ ನೋವನ್ನ ಹಲ್ಲಿಂದ ಅದುಮಿ ನಿಧಾನವಾಗಿ ಹೇಳಿದ್ಲು ಅನನ್ಯ. ಏನೂ ಆಗಲ್ಲ ಡಾಕ್ಟ್ರಮ್ಮ ಅಂತ ಮಾತಾಡ್ತಾ ಇರುವಾಗ್ಲೇ ಹಾಸ್ಪಿಟಲ್ ಬಳಿಗೆ ಕರೆತಂದು ಅನನ್ಯಾನ ಸಿದ್ಧಾರ್ಥ್ ಒಳಗಡೆ ಕರ್ಕೊಂಡು ಹೋದ. ಅವಳನ್ನ ನೇರವಾಗಿ ಲೇಬರ್ ರೂಮಿಗೆ ಕರ್ಕೊಂಡು ಹೋದ್ರು. ಅಗಸ್ತ್ಯ ಆತಂಕದಿಂದ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಿದ್ದ. ಸಿದ್ಧಾರ್ಥ್ ಅವನನ್ನ ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಚಿಂತೆ ಮಾಡ್ಬೇಡ ಕಣೋ, ತಾಯಿ ಮಗು ಇಬ್ರು ಚೆನ್ನಾಗಿದ್ದಾರೆ ಅಂತ ಧೈರ್ಯ ಹೇಳ್ತಾನೆ. ಒಳಗಡೆ ಹೋದ 10 ನಿಮಿಷಗಳ ನಂತರ ಮಗುವಿನ ಅಳು ಕೇಳಿಸುತ್ತೆ. ಆ ಭಾವನೆಗೆ ಅಗಸ್ತ್ಯನ ಕಣ್ಣು ಮುಚ್ಕೊಳ್ಳುತ್ತೆ. ಸ್ವಲ್ಪ ಸಮಯದ ನಂತರ ನರ್ಸ್ ಮಗುವನ್ನ ತಂದು ಅಗಸ್ತ್ಯನ ಕೈಲಿಟ್ರು. ಅವನು ಕಣ್ರೆಪ್ಪೆ ಮುಚ್ಚೋದನ್ನ ಕೂಡ ಮರ್ತು ತನ್ನ ಮಗುವನ್ನ ನೋಡ್ತಿದ್ದ. ನಾರ್ಮಲ್ ಡೆಲಿವರಿ ಆಗಿದ್ರಿಂದ ಅನನ್ಯನ ರೂಮಿಗೆ ಶಿಫ್ಟ್ ಮಾಡಿದ್ರು. ಅಗಸ್ತ್ಯ ಪಾಪುನ ಸಿದ್ಧಾರ್ಥ್ ಕೈ ಕೊಟ್ಟು ಅನನ್ಯ ಬಳಿಗೆ ಹೋದ. ಅನನ್ಯ ಸುಸ್ತಾಗಿ ಮಲಗಿದ್ಲು. ಅವನು ಅವಳ ಹತ್ರಕ್ಕೆ ಹೋಗಿ ಅವಳ ಹಣೆಗೆ ಮುತ್ತಿಟ್ಟ. ಅವನ ಸ್ಪರ್ಶವನ್ನ ಗುರುತಿಸಿ, ಅಗಸ್ತ್ಯ ಅವರೇ ಪಾಪು ಅಂತ ನಿಧಾನವಾಗಿ ಕೇಳಿದ್ಲು ಅನನ್ಯ. ಸುಮತಿ ಆಂಟಿ ಬಳಿ ಇದೆ, ನಿದ್ರೆ ಮಾಡ್ತಿದೆ ಅಂದ ಅವನು. ಪಾಪು ಜಾಗ್ರತೆ ಅಂತ ಹೇಳಿ ಕಣ್ಣು ಮುಚ್ಚಿದ್ಲು ಅನನ್ಯ. ಅವಳಿಗೆ ಬೆಡ್ಶೀಟ್ ಹೊದಿಸಿ ಹೊರಗಡೆ ಬಂದ ಅವನು ಸಾಮ್ರಾಟ್ಗೆ ಕಾಲ್ ಮಾಡಿ ಖುಷಿಯಿಂದ ಸುದ್ದಿ ಹಂಚ್ಕೊಂಡ. ಮಗು ಅಪ್ಪಟ ಅಗಸ್ತ್ಯನ ತಾಯಿಯಂತೆಯೇ ಕಾಣ್ತಿತ್ತು. ಅಗಸ್ತ್ಯನ ಸಂತೋಷಕ್ಕಂತೂ ಮಿತಿಯೇ ಇರಲಿಲ್ಲ. ಅವನು ಸಿದ್ಧಾರ್ಥನನ್ನ ಗಟ್ಟಿಯಾಗಿ ಅಪ್ಕೊಂಡ. ಕಂಗ್ರಾಟ್ಸ್ ಬಾಮೈದ ಅಂದ ಸಿದ್ಧಾರ್ಥ್. Thanks ಕಣೋ ಭಾವ ಅಂದ ಅಗಸ್ತ್ಯ. ನೀನು ಅನನ್ಯ ಹತ್ರನೇ ಇರು, ನಾನು ಅನಂತ್ ಅಂಕಲ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮನೆಗೆ ಹೊರಟ ಸಿದ್ಧಾರ್ಥ್. ಸಿದ್ಧಾರ್ಥ್ ಬರ್ತಿದ್ದಂಗೆ ಸಂಸ್ಕೃತಿ ಅವನ ಹತ್ರಕ್ಕೆ ಹೋಗ್ತಾ, ಬೇಬಿ ಹೇಗಿದೆ ಸಿದ್ಧಾರ್ಥ್ ಅವ್ರೆ? ಅಗಸ್ತ್ಯ ಅಣ್ಣನ್ ಹಾಗಿದ್ಯಾ ಅಥವಾ ಅನನ್ಯ ಹಾಗಿದ್ಯಾ? ಅನನ್ಯ ಚೆನ್ನಾಗಿದ್ದಾಳಾ ಅಂತ ನಾನ್ ಸ್ಟಾಪ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋದ್ಲು. ಅವನು ಸಂಸ್ಕೃತಿ ಬಾಯಿಗೆ ಕೈ ಇಟ್ಟು ಮುಚ್ಚಿ, ಮೊದ್ಲು ಹೋಗಿ ನೀರ್ ತಗೊಂಡ್ ಬಾ ಅಂತ ಗಂಭೀರವಾಗಿ ಹೇಳ್ದ. ಸಂಸ್ಕೃತಿ ಸಿದ್ಧಾರ್ಥ್ ಕಡೆಗೆ ನೋಡಿ ಮುಖ ಸಿಂಡರ್ಸ್ಕೊಂಡು ಒಳಗಡೆ ಹೋದ್ಲು. ಅನಂತ್ ಅವರು ರೂಮ್ನಿಂದ ಬರ್ತಾ, ಸಿದ್ಧಾರ್ಥ್ ಅನನ್ಯ ಹೇಗಿದ್ದಾಳೆ ಅಂತ ಆತಂಕದಿಂದ ಕೇಳಿದ್ರು. ಅವಳು ಚೆನ್ನಾಗಿದ್ದಾಳೆ ಅಂಕಲ್, ನಿಮ್ಮನ್ನ ಕರ್ಕೊಂಡು ಹೋಗೋಕ್ ಬಂದೆ ಅಂದ ಅವನು.
ಅಷ್ಟ್ರಲ್ಲಿ ಸಂಸ್ಕೃತಿ ನೀರ್ ತಗೊಂಡ್ ಬಂದ್ಲು. ಅದನ್ನ ಕುಡಿತಾ ಮಾತಾಡ್ದ ಸಿದ್ಧಾರ್ಥ್. ಸಿದ್ಧಾರ್ಥ್ ಅವ್ರೆ, ನಾನು ಕೂಡ ಬರ್ತೀನಿ ಅಂದ್ಲು ಸಂಸ್ಕೃತಿ. ಬೇಡ ಸಂಸ್ಕೃತಿ, ಮಕ್ಕಳು ಅಳ್ತಾರೆ, ನಾನ್ ಬಂದ್ಮೇಲೆ ನೀನ್ ಹೋಗು ಅಂತ ಹೇಳಿ ಅನಂತ್ ಅವರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೊರಟ ಸಿದ್ಧಾರ್ಥ್. ಆ ದಿನ ರಾತ್ರಿ ತನಕ ಅನನ್ಯ ಸುಸ್ತಿನಿಂದ ಎಚ್ಚರ ಆಗದೆ ಇದ್ದಾಗ ಸುಮತಿ ಅವರೇ ನಿಧಾನವಾಗಿ ಅವಳನ್ನ ನಿದ್ರೆಯಿಂದ ಎಬ್ಸಿದ್ರು. ಮಗಳೇ, ಸ್ವಲ್ಪ ಈ ಹಾಲಾದ್ರೂ ಕುಡಿ ಅಂತ ಅಗಸ್ತ್ಯನ ಸಹಾಯದಿಂದ ಅವಳನ್ನ ಕೂರ್ಸಿದ್ರು. ಸುಮತಿ ಅವರೇ ಜಾಗರೂಕತೆಯಿಂದ ಹಾಲು ಕುಡ್ಸಿದ್ರು ಅವಳಿಗೆ. ನಂತರ ಮಗುನ ತಂದು ಅನನ್ಯ ಕೈಯಲ್ಲಿ ಇಟ್ರು. ಅನನ್ಯ ಸಂತೋಷದಿಂದ ತನ್ನ ಮಗುವನ್ನ ನೋಡ್ಕೊಂಡ್ಲು. ಎಲ್ಲೋ ಪ್ರಾರಂಭವಾದ ಜೀವನ ಕಷ್ಟಗಳಿಂದಲೇ ಅಂತ್ಯ ಆಗುತ್ತೆ ಅನ್ಕೊಂಡ ಸಮಯದಲ್ಲಿ ಅವಳ ಜೀವನದಲ್ಲಿ ಪ್ರೀತಿಯನ್ನು ಬಣ್ಣಗಳನ್ನ ತುಂಬಿದವನು ಅಗಸ್ತ್ಯ. ಈಗ ಆ ಪ್ರೀತಿಯ ಪ್ರತಿರೂಪ ಅವಳ ಕೈಯಲ್ಲಿ ಆರಾಮಾಗಿ ನಿದ್ರಿಸ್ತಾ ಕಾಣಿಸ್ತಿದೆ. ಹೆಣ್ಣಿನ ಜೀವನಕ್ಕೆ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕರೆ ಇನ್ನೇನ್ ಬೇಕು ಹೇಳಿ. ಈಗ ಅನನ್ಯ ಅದೇ ಖುಷಿಯಲ್ಲಿದ್ಲು. ಸ್ವಲ್ಪ ಸಮಯದ ನಂತರ ಅನಂತ್ ಅವರು ಬಂದ್ರು. ಅನನ್ಯ ಪಾಪುನ ಅವ್ರ ಕೈಯಲ್ಲಿ ಕೊಡ್ತಾ ಕಣ್ಣೀರಿನಿಂದ ನೋಡಿದ್ಲು. ಆ ಪಾಪುನ ಪ್ರೀತಿಯಿಂದ ನೋಡ್ಕೊಳ್ತಾ ಅನಂತ್ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿ ತನ್ನ ಮಗಳನ್ನ ನೋಡ್ದಂತೆಯೇ ಅನ್ನಿಸ್ತು. ನೀನು ಚೆನ್ನಾಗಿದ್ಯಾ ಅನನ್ಯ ಅಂತ ಪ್ರೀತಿಯಿಂದ ಕೇಳಿದ್ರು. ಚೆನ್ನಾಗಿದ್ದೀನಿ ಡ್ಯಾಡಿ ಅಂತ ಸುಸ್ತಾಗಿ ಬೆಡ್ಗೆ ಒರಗಿದ್ಲು ಅನನ್ಯ. ನಾರ್ಮಲ್ ಡೆಲಿವರಿ ಆಗಿದ್ರಿಂದ ಮೂರನೇ ದಿನಕ್ಕೆ ಮನೆಗೆ ಕಳಿಸಿದ್ರು ಅನನ್ಯನ. ತಾಯಿ ಮತ್ತೆ ಮಗುವಿಗೆ ಭವ್ಯವಾಗಿ ಸ್ವಾಗತ ನೀಡಿದ್ರು ಮನೆಯವರು. ಮಕ್ಕಳ ತುಂಟತನ ಅಳುವಿನಿಂದ ಮನೆ ಕಳೆ ಕಟ್ತಾ ಇದ್ರೆ ತಮ್ಮ ಮಗುವಿಗಾಗಿ ಸಾಮ್ರಾಟ್ ಮತ್ತೆ ಮಾನಸ ಕಾಯ್ತಿದ್ರು. ಆ ದಿನ ರಾತ್ರಿ ಸಿದ್ಧಾರ್ಥ್ ಆರಾಮಾಗಿ ಬೆಡ್ ಮೇಲೆ ಮಲಗ್ತಿದ್ದಂತೆ ಅವನ ಮಗಳು ಅವನನ್ನ ಎತ್ಕೊಳ್ಳುವಂತೆ ಜಿಗಿತಾ ಇದ್ಲು. ಇಬ್ರು ಗಂಡ್ಮಕ್ಳು ಬುದ್ಧಿವಂತರಾಗಿ ಸಂಸ್ಕೃತಿ ಹೇಳ್ದಂತೆ ಆಟ ಆಡ್ತಿದ್ರೆ ಮಗಳು ಮಾತ್ರ ಸಂಸ್ಕೃತಿ ಕೂದ್ಲನ್ನ ಎಳೆದು ಸಿದ್ಧಾರ್ಥ್ನ ಎದೆಯ ಮೇಲೆ ಹೋಗಿ ಸೇರ್ತಿದ್ಲು. ರಾಕ್ಷಸಿ ನಿಮ್ ಮಗಳು ಅಂದ್ಲು ಸಂಸ್ಕೃತಿ. ಇಲ್ಲ, ನನ್ ಮಗಳು ನಮ್ಮ ಮ್ಯಾನ್ಷನ್ನ ರಾಜಕುಮಾರಿ ಅಂದ ಸಿದ್ಧಾರ್ಥ್. ಇಲ್ಲಿ ಮಕ್ಳಿಗೆ 5ನೇ ತಿಂಗಳು ನಡೀತಿದೆ. ಅಬ್ಬಾ, ನನ್ ಮಕ್ಳು ಗಂಡ್ಮಕ್ಳು ಯುವರಾಜ್ರು ಅಂದ್ಲು ಸಂಸ್ಕೃತಿ. ಅವಳ ಮಾತ್ ಕೇಳಿ ಮಗು ಅಳೋಕೆ ಶುರು ಮಾಡಿದ್ಲು. ಸ್ಟುಪಿಡ್, ಯಾಕೆ ಹಾಗೆ ಅಳಿಸ್ತೀಯಾ ಅಂತ ಗಂಭೀರವಾಗಿ ಅರಚ್ತಾ ತನ್ನ ಮಗಳನ್ನ ಸಮಾಧಾನ ಪಡಿಸ್ತಿದ್ದ ಸಿದ್ಧಾರ್ಥ್. ಅಷ್ಟೇ ಬಿಡಿ, ಮಗಳು ಬಂದ್ರೆ ನಿಮ್ಗೆ ಅವಳನ್ನ ಹೆತ್ತ ತಾಯಿಯೇ ಕಹಿ ಆಗ್ತಾಳೆ. ಬನ್ನಿ ಮಕ್ಳ, ನಾವು ಬೇರೆ ರೂಮಿಗೆ ಹೋಗೋಣ. ಆ ಸ್ಯಾಡಿಸ್ಟ್ ಅವರು ಮತ್ತೆ ಅವ್ರ ಮಗಳು ಈ ರೂಮನ್ನ ಆಳ್ಲಿ ಅಂತ ಮೂಗು ಉಬ್ಬಿಸ್ತಾ ಬೇರೆ ರೂಮಿಗೆ ಹೋದ್ಲು ಸಂಸ್ಕೃತಿ. ಓ ಗಾಡ್ ಅಂತ ಸಂಸ್ಕೃತಿ ಕಡೆಗೆ ವಿಚಿತ್ರವಾಗಿ ನೋಡ್ತಾ ತನ್ನ ಮಗಳ ಜೊತೆಗೆ ಆಟದಲ್ಲಿ ತೊಡಗ್ದ ಸಿದ್ಧಾರ್ಥ್. ಅವನ ಎದೆ ಮೇಲೆ ಮಲಗಿ ತನ್ನ ಪುಟ್ಟ ತುಟಿಗಳಿಂದ ಸಿದ್ಧಾರ್ಥ್ನ ಮುಖವನ್ನೆಲ್ಲ ಎಂಜಲು ಮಾಡಿ ದಣಿದು ತಂದೆಯ ಎದೆಯಲ್ಲಿ ಮಲಗಿದ್ಲು ಅವನ ಮಗಳು.
ಅಲ್ಲಿ ಇಬ್ರು ಮಕ್ಕಳು ಮಲಗಿದ್ರು. ಸಿದ್ಧಾರ್ಥ್ಗೆ ಅವರನ್ನ ಕೊಟ್ಟು ಸಂಸ್ಕೃತಿ ತಿನ್ನೋಕೆ ಪ್ಲೇಟ್ನಲ್ಲಿ ಊಟ ತಂದ್ಲು. ಅವಳು ಬರೋಷ್ಟರಲ್ಲಿ ಮೂವರು ಮಕ್ಕಳು ಬುದ್ಧಿವಂತರಾಗಿ ತೊಟ್ಲಲ್ಲಿ ಮಲಗಿದ್ರು. ಎಲ್ರೂ ಡಿನ್ನರ್ ಮಾಡಿದ್ರ ಸಂಸ್ಕೃತಿ ಅಂತ ಸಿದ್ಧಾರ್ಥ್ ಕೇಳಿದಾಗ, ನಾವೇ ಕೊನೆಯವರು ತಿಂತಾ ಇರೋದು ಸಿದ್ಧಾರ್ಥ್ ಅವ್ರೆ ಅಂತಾಳೆ ಅವಳು. ನನ್ಗೋಸ್ಕರ ಯಾಕೆ ಕಾಯ್ತೀಯ ಸಂಸ್ಕೃತಿ, ನಿನ್ ಹೆಲ್ತ್ ನೋಡ್ಕೊಳ್ಬೇಕು ನೀನು ಅಂತ ಗಂಭೀರ ಸ್ವರದಲ್ಲಿ ಹೇಳ್ದ ಸಿದ್ಧಾರ್ಥ್. ನಾನು ಮೊದಲೇ ತಿಂದ್ರೆ ನೀವು ಊಟ ತಿನ್ಸೋದಿಲ್ಲ ಅಲ್ವಾ ಅಂದ್ಲು ಅವಳು. ಇನ್ಮೇಲೆ ಟೈಮಿಗೆ ಕರೆಕ್ಟಾಗಿ ತಿನ್ಬೇಕು, ಇದು ನನ್ನ ಆರ್ಡರ್ ಅಂದ ಸಿದ್ಧಾರ್ಥ್. ಈ ಒಂದ್ ವಿಷಯದಲ್ಲಿ ನಿಮ್ಮ ಮಾತು ನಾನು ಕೇಳೋದೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಟ್ಲು ಸಂಸ್ಕೃತಿ. ಸ್ಟುಪಿಡ್ ಅಂದ ಸಿದ್ಧಾರ್ಥ್. ಚಿಕ್ಕ ವಯಸ್ಸಿನಲ್ಲಿ ಎಲ್ರಿಗೂ ಅವ್ರ ಅಪ್ಪ ಅಮ್ಮ ತಿನ್ನಿಸ್ತಿದ್ರು, ಆದ್ರೆ ನನಗೆ ಹಾಗೆ ಯಾರೂ ಇರಲಿಲ್ಲ. ಆದ್ರೆ ಈಗ ನನಗೋಸ್ಕರ ನೀವಿದ್ದೀರಾ. ಪ್ರೀತಿ ಆದ್ರೂ ಕೋಪವಾದ್ರೂ ನಿಮ್ಮ ಮೇಲೆಯೇ ತೋರಿಸ್ತೀನಿ ನಾನು. ಹಾಗೆ ನಿಮ್ಮ ಪ್ರತಿ ಎಮೋಷನ್ಸನ್ನ ಸಹಿಸ್ಕೊಳ್ತೀನಿ. ಅದಕ್ಕಾಗಿಯೇ ನೀವು ತಿನ್ಸೋದಕ್ಕೋಸ್ಕರ ಎಷ್ಟೇ ಲೇಟ್ ಆದ್ರೂ ಕಾಯ್ತೀನಿ ಸಿದ್ಧಾರ್ಥ್ ಅವ್ರೆ ಅಂದ್ಲು ಸಂಸ್ಕೃತಿ. ನಿಮ್ಮ ಅಪ್ಪ ಅಮ್ಮ ಯಾರು ಅಂತ ತಿಳ್ಕೋಬೇಕು ಅಂತ ಅನ್ನಿಸ್ಲಿಲ್ವಾ ನಿನಗೆ ಅಂತ ಕೇಳ್ದ ಸಿದ್ಧಾರ್ಥ್. ತಿಳಿಯದ ವಯಸ್ಸಿನಲ್ಲಿ ತಿಳ್ಕೋಬೇಕು ಅನ್ನಿಸಿತ್ತು. ಮೆಚುರಿಟಿ ಬಂದ್ಮೇಲೆ ಅದು ಅನಾವಶ್ಯಕ ಅನ್ನಿಸ್ತು. ಯಾಕೆಂದ್ರೆ ಅಷ್ಟ್ರಲ್ಲಾಗ್ಲೆ ನಿಮ್ಮನ್ನೇ ನನ್ನ ಪ್ರಪಂಚ ಅಂತ ಭಾವಿಸುವಷ್ಟು ನಿಮ್ ಪ್ರೀತಿಲಿ ಬಿದ್ದು ಹೋಗಿದ್ದೆ, ಇನ್ಯಾರು ಬೇಡ ಅನ್ನೋಷ್ಟು ಅಂದ್ಲು ಸಂಸ್ಕೃತಿ. ಅವಳ ಮಾತುಗಳ ಮುಂದೆ, ಪ್ರೀತಿಯ ಮುಂದೆ ಸಿದ್ಧಾರ್ಥ್ ಸದಾ ಎವರೆಸ್ಟ್ನಲ್ಲಿದ್ದ ಸಂಸ್ಕೃತಿಗಿಂತಲೂ ಚಿಕ್ಕವನಾಗ್ತಾನೆ. ಅವನಿಗೆ ಅನಿಸ್ತಿರುತ್ತೆ ಸಂಸ್ಕೃತಿ ಪ್ರೀತಿ ಮುಂದೆ ತನ್ನ ಪ್ರೀತಿ ಸಾಕಾಗೋದಿಲ್ವೇನೋ ಅಂತ. ಇಬ್ರು ಮಾತುಕತೆಗಳೊಂದಿಗೆ ಡಿನ್ನರ್ ಮುಗಿಸಿ ತಂಪಾದ ಗಾಳಿ ಬೀಸ್ತಿದ್ರೆ ಬಾಲ್ಕನಿಯಲ್ಲಿ ಸೋಫಾ ಮೇಲೆ ಕುತ್ಕೊಂಡ್ರು. ಸಿದ್ಧಾರ್ಥ್ ಅವ್ರೆ, ನಿಮಗೆ ಶೌರ್ಯ ಮೌರ್ಯ ಇಷ್ಟನಾ ಅಥವಾ ಸೃಷ್ಟಿ ಇಷ್ಟನಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಗಂಭೀರವಾಗಿ ಅವಳ ತಲೆ ಮೇಲೆ ಮುಟ್ಕಿ, ಅದೇನ್ ಪ್ರಶ್ನೆ ಸಂಸ್ಕೃತಿ ಅಂತಾನೆ ಸಿದ್ಧಾರ್ಥ್. ನೀವು ಹೆಚ್ಚಿಗೆ ಸೃಷ್ಟಿ ಜೊತೆನೇ ಇರ್ತೀರಲ್ವಾ ಅದಕ್ಕೆ ಅಂದ್ಲು ಅವಳು. ಮತ್ತೆ ಶೌರ್ಯ ಮೌರ್ಯ ಹೆಚ್ಚಾಗಿ ಯಾರ ಜೊತೆಗಿರ್ತಾರೆ ಅಂತ ಕೇಳ್ದ ಸಿದ್ಧಾರ್ಥ್. ನನ್ ಬಳಿಯೇ ಇರ್ತಾರೆ ಅಂದ್ಲು ಸಂಸ್ಕೃತಿ. ಅಂದ್ರೆ ನಿನಗೆ ಸೃಷ್ಟಿ ಇಷ್ಟ ಇಲ್ಲ ಅಂತ ಅರ್ಥನಾ ಅಂತ ಸಿದ್ಧಾರ್ಥ್ ಕೇಳಿದಾಗ, ಇಲ್ಲ ಇಲ್ಲ ಅಂದ್ಲು ಸಂಸ್ಕೃತಿ. ಅದೇ ರೀತಿ ನನಗೂ ನನ್ನ ಮಕ್ಕಳಲ್ಲಿ ವ್ಯತ್ಯಾಸ ತೋರ್ಸೋಕ್ ಆಗೋದಿಲ್ಲ, ಅಷ್ಟಕ್ಕೂ ತುಂಬಾ ಕಷ್ಟಪಟ್ಟು ಹುಟ್ಟಿದ್ದಾರೆ ಅಂತ ಕಣ್ಣು ಮಿಟುಕಿಸ್ತಾ ಹೇಳ್ದ ಸಿದ್ಧಾರ್ಥ್. ನಮ್ಗೆ ಇನ್ನೊಬ್ರು ಹುಟ್ಟೋದಿಲ್ಲ ಅಲ್ವಾ ಅಂದ್ಲು ಸಂಸ್ಕೃತಿ. ಎಷ್ಟ್ ಜನರನ್ ಹೇರ್ತೀಯ ನೀನು? ಸಣ್ಣ ಆಘಾತ ಅವನಲ್ಲಿ. ಸುಮ್ನೆ ಕೇಳ್ದೆ ಅಷ್ಟೇ ಸಿದ್ಧಾರ್ಥ್ ಅವ್ರೆ ಅಂತಾಳೆ ಸಂಸ್ಕೃತಿ. ಆ ಚಾನ್ಸ್ ಇಲ್ಲ ಬಿಡು, ಬಾ ಮಲ್ಗೋಣ ಅಂತಾನೆ ಸಿದ್ಧಾರ್ಥ್. ಸರಿ ಎತ್ಕೊಂಡು ಹೋಗಿ ಅಂತಾಳೆ ಅವಳು. ಅವಳ ಮಾತನ್ನ ಪಾಲಿಸಿ ಬಾಲ್ಕನಿ ಡೋರ್ ಕ್ಲೋಸ್ ಮಾಡಿ ಇಬ್ಬರು ನಿದ್ರೆಗೆ ಜಾರ್ತಾರೆ.
ಅಗಸ್ತ್ಯನ ಮಗಳಿಗೆ 21ನೇ ದಿನ ಬಂತು. ನಾಮಕರಣ ಮಾಡಿ ಆ ಮಗು ಅವರಿಗೆ ಬಹಳ ಪ್ರೀತಿಯಾಗಿದ್ರಿಂದ ಕನಸು ಅಂತ ಹೆಸರಿಟ್ರು. ಸಮಾರಂಭ ಮುಗಿದ ಮರುದಿನ ಎಲ್ರೂ ಹಾಲ್ನಲ್ಲಿ ಒಟ್ಟುಗೂಡಿದ್ರು. ಸಿದ್ಧಾರ್ಥ್, ನಾವು ನಮ್ಮ ಮನೆಗೆ ಹೋಗ್ತಿದೀವಿ, ಮಾವಯ್ಯ ಕೂಡ ನಮ್ ಜೊತೆಗೆ ಬರ್ತಾರೆ ಅಂದ ಅಗಸ್ತ್ಯ. ಆದ್ರೆ ಇಷ್ಟೊಂದು ಸಡನ್ ಆಗಿ ಯಾಕೋ ಅಂತ ಸಿದ್ಧಾರ್ಥ್ ಕೇಳಿದಾಗ, ಬಹಳ ದಿನ ಇಲ್ಲೇ ಇದ್ವು, ನನ್ ಮಗುವಿನ ಜೊತೆಗೆ ನನ್ನ ಮನೆಯಲ್ಲಿ ಇರ್ಬೇಕು ಕಣೋ, ಇದು ನನ್ನ ಕನಸು ಅಂದ ಅಗಸ್ತ್ಯ. ಎಲ್ರಿಗೂ ಅಗಸ್ತ್ಯ ಹೇಳಿದ್ದು ನಿಜ ಅನ್ನಿಸ್ತು. ದೊಡ್ಡವರ ಬಳಿ ಆಶೀರ್ವಾದ ಪಡೆದು ತಮ್ಮ ಮನೆಗೆ ಹೊರಟ್ರು. ಅನಂತ್ ಅವರು ಅಗಸ್ತ್ಯನ ಮನೆಗೆ ಹೋಗ್ತಾ ಇರೋದು ಮೊದಲ ಬಾರಿ ಆಗಿತ್ತು. ಅಚ್ಚುಕಟ್ಟಾಗಿರೋ ಮನೆಯನ್ನ ನೋಡಿ ಖುಷಿ ಪಟ್ರು ಅವರು. ಅಗಸ್ತ್ಯ ತನ್ನ ಅಪ್ಪ ಅಮ್ಮ ಇದ್ದ ರೂಮನ್ನ ಅನಂತ್ ಅವರಿಗೆ ತೋರಿಸ್ತಾ, ಮಾವಯ್ಯ ನೀವು ಈ ರೂಮ್ನಲ್ಲೇ ಇರಿ ಅಂದ. ಸರಿ ಮಗ್ನೆ ಅಂದ್ರು ಅವರು. ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ ಅಂತ ಹೇಳಿ ತನ್ನ ಬೆಡ್ರೂಮಿಗೆ ಬಂದು ಅನನ್ಯನ ಗಟ್ಟಿಯಾಗಿ ಅಪ್ಕೊಂಡ ಅಗಸ್ತ್ಯ. ಅವಳ ಕೈಗಳು ಅವನ ಸುತ್ತಲೂ ಬಿಗಿಗೊಂಡ್ವು. ನನಗ್ ತುಂಬಾ ಖುಷಿ ಆಗ್ತಿದೆ ಡಾಕ್ಟ್ರಮ್ಮ, ನನ್ನ ಅಮ್ಮ ಮತ್ತೆ ನನ್ನ ಮನೆಗೆ ಬಂದಿದ್ದಾರೆ ಅಂತ ಎಮೋಷನಲ್ ಆಗಿ ಹೇಳ್ದ ಅವನು. ಎಮೋಷನಲ್ ಆಗ್ಬೇಡಿ ಅಗಸ್ತ್ಯ ಅವ್ರೆ ಅಂದ್ಲು ಅನನ್ಯ. ಅವಳಿಂದ ದೂರ ಸರಿತಾ, ಒಬ್ಬ ಕೆಲ್ಸದವಳನ್ನ ಇಡ್ತೀನಿ, ನೀನು ಯಾವುದೇ ಕೆಲಸ ಮಾಡೋ ಹಾಗಿಲ್ಲ ಅಂದ ಅಗಸ್ತ್ಯ. ಸರಿ ಮಹಾನ್ ಬಾವ್ರೆ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೀನಿ, ಪಾಪುನ ನೋಡ್ಕೊಳ್ಳಿ ಅಂತ ನಿದ್ರೆ ಇಲ್ಲದ ಕಾರಣ ಹಾಸಿಗೆ ಮೇಲೆ ಮಲಗಿದ್ಲು ಅನನ್ಯ. ಒಂದ್ ಕಡೆ ಕೇಸ್ ಫೈಲ್ ನೋಡ್ತಾ ಇನ್ನೊಂದ್ ಕಡೆ ಪಾಪುವನ್ನ ನೋಡ್ಕೊಳ್ತಾ ಅಗಸ್ತ್ಯ ಬ್ಯುಸಿಯಾದ. ನೋಡ ನೋಡ್ತಲೆ ಸಿದ್ಧಾರ್ಥನ ಮಕ್ಕಳು ಕೆಳಗಡೆ ಬಿದ್ದು ತೆವಳೋಕೆ ಶುರು ಮಾಡಿದ್ರು. ಅವ್ರಿಗೋಸ್ಕರ ರೂಮಿನ ತುಂಬಾ ದಪ್ಪವಾದ ಕಾರ್ಪೆಟ್ ಹಾಸ್ತಾ ಸಿದ್ಧಾರ್ಥ್. ಅಂದ್ರೆ ಸಿದ್ಧಾರ್ಥ್ ಮಕ್ಕಳಿಗೆ 5ನೇ ತಿಂಗಳಿಂದ 7ನೇ ತಿಂಗಳು, ಕನಸುಗೆ 3ನೇ ತಿಂಗಳು, ಮಾನಸಾಳಿಗೆ 9ನೇ ತಿಂಗಳು ನಡೀತಾ ಇದೆ. ಸಿದ್ಧಾರ್ಥ್ ಅವ್ರೆ, ಸೃಷ್ಟಿನ ಕೆಳಗಡೆ ಇಳಿಸಿ, ನಿಮ್ ಮುದ್ದಿನಿಂದ ಅವಳನ್ನ ಹಾಳ್ ಮಾಡ್ತಿದ್ರ ಅಂತ ಕೋಪದಿಂದ ಹೇಳಿದ್ಲು ಸಂಸ್ಕೃತಿ. ಅಳ್ತಾಳಲ್ಲ ಸಂಸ್ಕೃತಿ ಅಂದ ಸಿದ್ಧಾರ್ಥ್. ಏನೂ ಆಗಲ್ಲ, ನನ್ ಗಂಡ್ಮಕ್ಳು ಇಬ್ರು ನೋಡಿ ಹೇಗ್ ಮನೆಯಲ್ಲೆಲ್ಲ ಓಡಾಡ್ತಿದಾರೆ ಅಂತ ಬಲವಂತವಾಗಿ ಆ ಮಗಳನ್ನ ಅವನಿಂದ ಎಳ್ಕೊಂಡು ಕಾರ್ಪೆಟ್ ಮೇಲೆ ಮಲಗಿಸಿದ್ಲು ಸಂಸ್ಕೃತಿ. ಸಿದ್ಧಾರ್ಥಿಂದ ದೂರವಾದ ಮರುಕ್ಷಣವೇ ಸೃಷ್ಟಿ ಗಟ್ಟಿಯಾಗಿ ಅಳೋಕೆ ಶುರು ಮಾಡಿದ್ಲು. ಸಿದ್ಧಾರ್ಥ್ ಸಂಸ್ಕೃತಿ ಕಡೆಗೆ ನೋಡಿ ತನ್ನ ಮಗಳನ್ನ ಎತ್ಕೊಂಡ. ಅವನು ಎತ್ಕೊಂಡ ತಕ್ಷಣವೇ ಅವನ ಮಗಳು ತನ್ನ ತಂದೆಯ ಎದೆಯ ಮೇಲೆ ಒರಗಿದ್ಲು. ಸಕ್ಸಸ್ಫುಲ್ ಆಗಿ ಅಳಿಸ್ಬಿಟ್ಟೆ ಅಲ್ವಾ, ಖುಷಿ ಆಯ್ತಾ ಈಗ ನಿನಗೆ ಅಂತ ಕೋಪದಿಂದ ಸಂಸ್ಕೃತಿ ಮೇಲೆ ಅರ್ಚಿ ಸಿದ್ಧಾರ್ಥ್ ಹೊರಗಡೆ ಹೋದ. ಮಗನ ಅರ್ಚುವಿಕೆಗೆ ಸುಮತಿಯವರು ಆತಂಕದಿಂದ ಮೇಲ್ ಬಂದು, ಏನಾಯ್ತಮ್ಮ ಸಂಸ್ಕೃತಿ, ಅವನ್ ಯಾಕ ಕೋಪದಿಂದ ಅರ್ಚ್ತಿದ್ದಾನೆ ಅಂತ ಕೇಳಿದ್ರು. ಸಂಸ್ಕೃತಿ ದುಃಖದಿಂದ ನಡೆದಿದ್ದೆಲ್ಲಾನು ಹೇಳಿದ್ಲು.
ಅವರು ಅಷ್ಟೊಂದು ಮುದ್ದು ಮಾಡಿದ್ರೆ ಹೇಗೆ ಅತ್ತೆ? ಈಗೇನೋ ಪರವಾಗಿಲ್ಲ, ಆದ್ರೆ ಅವಳು ದೊಡ್ಡೋಳಾದ್ಮೇಲೆ ಹಠಮಾರಿ ಆಗ್ತಾಳೆ, ಅದೇ ನನ್ನ ಭಯ ಅಂದ್ಲು ಸಂಸ್ಕೃತಿ. ಸಿದ್ಧಾರ್ಥ್ ಜೊತೆಗೆ ನಾನು ಮಾತಾಡ್ತೀನಿ ಸಂಸ್ಕೃತಿ ಅಂತ ಸುಮತಿ ಅವರು ಕೆಳಗಡೆ ಹೋದ್ರು. ಗಾರ್ಡನ್ನಲ್ಲಿ ಪಕ್ಷಿಗಳನ್ನ ತೋರಿಸಿ ತನ್ನ ಮಗಳ ಮುಖ ಸಹಜವಾದ ನಂತರ ಸಿದ್ಧಾರ್ಥ್ ವಾಪಸ್ ರೂಮಿಗೆ ಬಂದ. ಸಂಸ್ಕೃತಿ ಸಿದ್ಧಾರ್ಥ್ ಜೊತೆಗೆ ಮಾತಾಡದೆ ಮಗಳನ್ನ ಕೂರಿಸ್ಕೊಂಡು ಮೂವರಿಗೂ ಹಾಲು ಕುಡ್ಸೋಕೆ ಶುರು ಮಾಡಿದ್ಲು. ಸಂಸ್ಕೃತಿ, ಮೀಟಿಂಗ್ ಇದೆ, ಕಾಯ್ದೆ ಊಟ ಮಾಡ್ಬಿಡು, ಬರೋಕ್ ಲೇಟ್ ಆಗತ್ತೆ ಅಂತ ಹೇಳಿ ಸಿದ್ಧಾರ್ಥ್ ಫಾಸ್ಟ್ ಆಗಿ ಆಫೀಸಿಗೆ ಹೊರಟ. ಎಲ್ರೂ ಊಟ ಮಾಡಿದ ನಂತರ ಸಿದ್ಧಾರ್ಥ್ ಏನ್ ತಿಂತಾನೋ ಅಂತ ಕ್ಯಾರಿಯರ್ ತೆಗೆದುಕೊಂಡು ಹೋಗ್ಲಾ ಅಂತ ಮೆಸೇಜ್ ಮಾಡಿದ್ರು ಕೂಡ ಅವನಿಂದ ಯಾವುದೇ ರಿಪ್ಲೈ ಬರಲಿಲ್ಲ ಸಂಸ್ಕೃತಿಗೆ. ನೋಡಿದ್ರು ಕೂಡ ಬ್ಲೂ ಟಿಕ್ ಕೂಡ ಬರಲಿಲ್ಲ. ಸಿದ್ಧಾರ್ಥ್ ಹೋಟೆಲ್ನಲ್ಲಿ ಮೀಟಿಂಗ್ ಇರೋದ್ರಿಂದ ಕ್ಲೈಂಟ್ಸ್ ಜೊತೆಗೆ ಊಟ ಮಾಡಿ ಆಫೀಸಿಗೆ ಹೊರಟ. ಅವನು ತಿನ್ನೋ ಇಲ್ವೋ ಅಂತ ಯೋಚಿಸ್ತಾ ಸಂಸ್ಕೃತಿಗೂ ಹಸುವಾಗ್ಲಿಲ್ಲ. ಅವಳು ಊಟ ಕೂಡ ಸ್ಕಿಪ್ ಮಾಡಿದ್ಲು. ರಾತ್ರಿ ಬಂದ್ಮೇಲೆ ಒಟ್ಟಿಗೆ ತಿನ್ನೋಣ ಅಂತ ಅವನಿಗೋಸ್ಕರ ಕಾಯ್ತಿದ್ಲು ಸಂಸ್ಕೃತಿ. ಅವನು 9 ಗಂಟೆ ಆದ್ರೂ ಬರ್ದೇ ಇದ್ದಿದ್ರಿಂದ ಸುಸ್ತಾಗಿ ಸ್ವಲ್ಪ ಜ್ಯೂಸ್ ಕುಡ್ದು ಸೃಷ್ಟಿ ಅಳ್ತಾ ಇದ್ರೆ ಅವಳಿಗೆ ಹಾಲು ಕುಡಿಸ್ತಾ ಹಾಸಿಗೆ ಮೇಲೆ ಮಲಗಿದ್ಲು ಸಂಸ್ಕೃತಿ. ಸಿದ್ಧಾರ್ಥ್ ತಡರಾತ್ರಿ ಮನೆಗೆ ಬರೋಷ್ಟ್ರಲ್ಲಿ ಸಂಸ್ಕೃತಿ ಮಲಗಿರೋದು ಕಾಣಿಸ್ತು. ಅವನು ಅವಳನ್ನ ಕೇಳ್ದೆ ತನ್ನ ಡಿನ್ನರ್ ತಿಂದು ಮಗಳನ್ನ ತೊಟ್ಲಲ್ಲಿ ಮಲಗಿಸಿ ಸಂಸ್ಕೃತಿ ಪಕ್ಕದಲ್ಲಿ ಮಲಗಿ ಅವಳನ್ನ ತಪ್ಕೊಂಡ. ಅವನ ತಣ್ಣನೆಯ ಕೈ ಸ್ಪರ್ಶದಿಂದ ಸಂಸ್ಕೃತಿಗೆ ಎಚ್ಚರ ಆಯ್ತು. ಊಟ ತಗೊಂಡ್ ಬರ್ತೀನಿ ಸಿದ್ಧಾರ್ಥ್ ಅವ್ರೆ ಅಂದ್ಲು ಎದ್ದು. ಮಾಡ್ದೆ ಸಂಸ್ಕೃತಿ, ಮಲ್ಗು ಅಂತ ನಿದ್ರೆ ಮಂಪರಿನಲ್ಲೇ ಹೇಳ್ದ ಸಿದ್ಧಾರ್ಥ್. ಸಂಸ್ಕೃತಿಗೆ ಅಳುವಿನ ಭಾರ ಹೆಚ್ಚಾಯ್ತು. ಮೌನವಾಗಿ ಕಣ್ಣೀರು ಸುರಿಸ್ತಾ ಕಣ್ಣು ಮುಚ್ಕೊಂಡು ಸಂಸ್ಕೃತಿ. ಮಾರನೇ ದಿನ ಸಿದ್ಧಾರ್ಥ್ನನ್ನ ನೆಗ್ಲೆಕ್ಟ್ ಮಾಡಿ ಊಟ ಸ್ಕಿಪ್ ಮಾಡಿದ್ಲು ಮತ್ತೆ. ಸಂಸ್ಕೃತಿ, ಊಟ ಮಾಡೋದ್ಯಾ ಅಂತ ಅವಳ ಭುಜದ ಮೇಲೆ ಕೈ ಇಟ್ಟು ಕೇಳ್ದ ಸಿದ್ಧಾರ್ಥ್. ನನ್ ಬಗ್ಗೆ ನಿಮ್ಗೆ ಅನಾವಶ್ಯಕ ಅಂದ್ಲು ಸಂಸ್ಕೃತಿ. ಅವಳ ಉತ್ತರ ಅವನಿಗೆ ಕೋಪ ತರಿಸ್ತಿದ್ರೆ ನನಗೆ ಅನಾವಶ್ಯಕವಾ ಅಂತ ಗಂಭೀರವಾಗಿ ಹೇಳ್ದ ಸಿದ್ಧಾರ್ಥ್. ಹೌದು ಅಂತ ತಡಬಡಾಯಿಸ್ತಾ ಹೇಳಿದ್ಲು ಸಂಸ್ಕೃತಿ. ನನ್ನ ಕಡೆಗೆ ನೋಡ್ ಹೇಳು ಸಂಸ್ಕೃತಿ ಅಂತ ಅವಳ ಕೆನ್ನೆಯನ್ನ ಒತ್ತುತ್ತಾ ಗಂಭೀರವಾಗಿ ಕೇಳ್ದ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.